ಬಹಳಷ್ಟು ನೋವುಗಳಿಗೆ ಮೂಲ ಕಾರಣ ಬಂದು ವಾತ. ನಮ್ಮ ಮನಸ್ಸು ನಮ್ಮ ಹತೋಟಿನಲ್ಲಿದ್ದರೆ, ನಮ್ಮ ಕಂಟ್ರೋಲಲ್ಲಿದ್ದಾಗ ನಾವು ಎಲ್ಲ ಕೆಲಸಗಳು ಸರಿಯಾದ ಸಮಯದಲ್ಲಿ ಮಾಡಿ ಮುಗಿಸ್ತೀವಿ. ಎನರ್ಜಿ ಜಾಸ್ತಿ ಆದಾಗ ಬೇರೆಯವರ ಕೆಲಸಗಳಲ್ಲೂ ಇಂಟರ್ಫಿಯರ್ ಆಗಿ ಮಣ್ಣಿನ ಎನರ್ಜಿ ಹೆಚ್ಚಾಗಿರುತ್ತೆ. ಎಲ್ರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ಆಕ್ಯುಪ್ರೆಷರ್ ಅಂದ್ರೆ ಏನು, ಆಕ್ಯುಪಂಚರ್ ಅಂದ್ರೆ ಏನು, ಮತ್ತೆ ಕಲರ್ ಥೆರಪಿ, ಸೀಡ್ ಥೆರಪಿ ಬಗ್ಗೆ ಇಂಟ್ರೊಡಕ್ಷನ್ ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋನಲ್ಲಿ ನಾವು ಕಲರ್ ಥೆರಪಿ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಹಾಗೂ ಹಿಂದಿನ ವಿಡಿಯೋಗೆ ಬಹಳಷ್ಟು ರೆಸ್ಪಾನ್ಸ್ಗಳು ಬಂತು. ಬಹಳಷ್ಟು ಜನ ನೀವು ಫೋನ್ ಮಾಡಿ ವಾಟ್ಸಪ್ ಮುಖಾಂತರ ವಿವರಗಳು, ನಿಮ್ಮ ಸಮಸ್ಯೆಗಳ ಬಗ್ಗೆ ವಿಚಾರಿಸಿದ್ರಿ. ತುಂಬಾ ಧನ್ಯವಾದಗಳು ಅದಕ್ಕೆ. ಕಲರ್ ಥೆರಪಿ ಅಂದ್ರೆ ಏನು ಅಥವಾ ಬಣ್ಣಗಳ ಮುಖಾಂತರ ಚಿಕಿತ್ಸೆ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಯೋಣ. ಬಹಳಷ್ಟು ಜನ ಬಹಳಷ್ಟು ವಿಧದಲ್ಲಿ ಬಣ್ಣಗಳನ್ನ ಉಪಯೋಗಿಸಿ ಟ್ರೀಟ್ಮೆಂಟ್ನ ಮಾಡ್ತಾ ಇದ್ದಾರೆ. ನಾವಿವತ್ತು ಅದರಲ್ಲಿ ಬಹಳ ಸುಲಭವಾದ ವಿಧಾನ ಅಂತಂದ್ರೆ, ನಾನು ಮೊದಲೇ ಹೇಳಿದಾಗೆ ಪಂಚತತ್ವಗಳು, ಅದರ ವಿಧಾನದಿಂದ ನಾವು ಬಣ್ಣಗಳ ಮೂಲಕ ಹೇಗೆ ಟ್ರೀಟ್ಮೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಯೋಣ. ಅದನ್ನು ತಿಳಿಯೋದಕ್ಕೂ ಮುಂಚೆ ಮೊದಲು ನಾವು ನಮ್ಮ ಬೆರಳಿನಲ್ಲಿ, ನಮ್ಮ ಅಂಗೈಯಲ್ಲಿರೋ ಬೆರಳುಗಳಲ್ಲಿ ಯಾವ್ಯಾವ ಬೆರಳು ಯಾವ್ಯಾವ ತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಬೆರಳುಗಳಲ್ಲಿ, ನಮ್ಮ ಕೈಯಲ್ಲಿ 10 ಬೆರಳುಗಳಿದೆ. ಇದನ್ನ ನಾವು 0 ಇಂದ 9ರ ತನಕ, ಅಂದ್ರೆ 0 ಇಂದ 9ರ ತನಕ ಭಾಗ ಮಾಡ್ಕೋತೀವಿ. ಈಗ ಯಾವ್ಯಾವ ಬೆರಳುಗಳು ಯಾವ್ಯಾವ ತತ್ವಗಳನ್ನ ಪ್ರತಿಬಿಂಬಿಸುತ್ತೆ ಅನ್ನೋ ತಿಳ್ಕೊಳ್ಳೋಣ. ಮೊದಲನೇದಾಗಿ ಆಕಾಶ, ಪೃಥ್ವಿ, ದಿಶಾ, ಜಲ ಮತ್ತೆ ತಮ್ ಅಥವಾ ತಮಸ್ಸು. ಎಡಗೈನಲ್ಲಿ ವಾಯು, ಕಾಲ, ಮನ್, ಅಗ್ನಿ ಮತ್ತೆ ಆತ್ಮ. ಈ 10 ಬೆರಳುಗಳು ಒಂದೊಂದು ತತ್ವಗಳನ್ನ ಪ್ರತಿಬಿಂಬಿಸುತ್ತೆ. ಈಗ ನಾವು ಯಾವ ತತ್ವ ಯಾವುದಕ್ಕೆ ಉಪಯೋಗಿಸ್ತೀವಿ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಆಕಾಶ. ಆಕಾಶ ಅಂತಂತಂದ್ರೆ ಒಂದು ಮೇಲಿನ ಹೊದಿಗೆ ಅಥವಾ ಕವರಿಂಗ್ ಅಂತ ನಾವು ಹೇಳ್ತೀವಿ. ಈಗ ನಮ್ಗೆ ಚರ್ಮ ಸಮಸ್ಯೆಗಳು ಆ ಥರದ್ದೇನಾನ ಇದ್ದಾಗ ಆಕಾಶ ತತ್ವನ ನಾವು ಟ್ರೀಟ್ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ದೇಹಕ್ಕೆ ಸ್ಕೆಲಿಟನ್ ಅಥವಾ ಮೂಳೆ ಅಂತ ನಾವೇನ್ ಹೇಳ್ತೀವಿ, ಅದಕ್ಕೆ ಕವರಿಂಗ್ ಬಂದು ಚರ್ಮ ಅಥವಾ ಮಾಂಸಗಳು. ಸೊ ಇದನ್ನ ನಾವು ಆಕಾಶ ತತ್ವದಿಂದ ಟ್ರೀಟ್ ಮಾಡ್ಬೋದು. ಅದೇ ರೀತಿ ಪೃಥ್ವಿ. ಪೃಥ್ವಿ ಬಂದು ನಮ್ಗೆಲ್ಲ ತಿಳಿದಂಗೆ ಸ್ಟೆಬಿಲಿಟಿ ಅಥವಾ ಅದು ಒಂದು ಜಾಗ ಯಾವುದನ್ನ ಹಿಡಿದು ಇಟ್ಕೊಳ್ಳುತ್ತೆ. ಸೊ ಫಾರ್ ಎಕ್ಸಾಂಪಲ್, ನಮ್ಮ ದೇಹದಲ್ಲಿ ಎಲ್ಲಾದ್ರೂ ಟ್ಯೂಮರ್ಸ್ ಆಗಿದ್ರೆ, ಗಡ್ಡೆಗಳಾಗಿದ್ರೆ ಅಲ್ಲಿ ಪೃಥ್ವಿ ತತ್ವ ಹೆಚ್ಚಾಗಿದ್ದಂಗೆ ಲೆಕ್ಕ. ಸೊ ಅಂಥ ಸಮಯದಲ್ಲಿ ನಾವು ಪೃಥ್ವಿ ಬೆರಳಿನಲ್ಲಿ ನಮ್ಮ ಅಂಗಾಂಗಗಳನ್ನ ಟ್ರೀಟ್ ಮಾಡ್ಬೋದು. ಅದೇ ರೀತಿ ದಿಶಾ. ದಿಶಾ ಅಂತಂದ್ರೆ ಡೈರೆಕ್ಷನ್ನು. ಎಲ್ಲದಕ್ಕೂ ನಮ್ಮ ದೇಹದಲ್ಲಿ ಏನೇನು ಚಲನೆ ವಲನೆಗಳಾಗುತ್ತೋ ಅದೆಲ್ಲದಕ್ಕೂ ಒಂದು ದಿಶಾ ಅಥವಾ ಡೈರೆಕ್ಷನ್ ಅನ್ನೋದು ಇರತ್ತೆ. ಅದೇ ದಿಶದಲ್ಲಿ ಅದು ಮೂವ್ ಆಗ್ಬೇಕಾಗಿರತ್ತೆ. ಸೊ ಆಗ ಏನಾನ ತೊಂದರೆ ಇತ್ತು ಅಂತಂತಂದ್ರೆ, ಆ ಡೈರೆಕ್ಷನ್ ಅಲ್ಲಿ ತೊಂದರೆ ಇದ್ದಾಗ ನಾವು ದಿಶಾ ಅನ್ನೋ ಫಿಂಗರ್ನಲ್ಲಿ ಅಥವಾ ಬೆರಳಿನಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ. ನಂತರ ಜಲ. ಜಲದ ಮುಖ್ಯ ಇದು ಅಂತ ಕಾರಣ ಅಂತಂತಂದ್ರೆ, ಅದರದ್ದು ಮುಖ್ಯ ಸ್ವಭಾವ ಏನು ಅಂತಂದ್ರೆ ಕೂಡಿಸಿಡೋದು ಅಥವಾ ಬೈಂಡಿಂಗ್ ಅಂತ ನಾವು ಹೇಳ್ತೀವಿ. ನಮ್ಮ ದೇಹದಲ್ಲಿ 60ರಿಂದ 70% ಜಲನೇ ಇರೋದು. ಸೊ ಹಾಗಾಗಿ ಜಲದಲ್ಲಿ ಏನಾದ್ರೂ ಅಗ್ನಿತತ್ವ ಹೆಚ್ಚಾದಾಗ ಜಲದಲ್ಲಿ ಡಿಸ್ಟರ್ಬೆನ್ಸ್ ಅಥವಾ ತೊಂದರೆಗಳು, ವ್ಯತ್ಯಾಸಗಳು ಆಗುತ್ತೆ. ಅಂತ ಸಮಯದಲ್ಲಿ ನಾವು ಜಲ ಫಿಂಗರ್ನಲ್ಲಿ ಅಥವಾ ಜಲ ಬೆರಳಿನಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ. ಮತ್ತೆ ತಮ್ ಅಥವಾ ತಮಸ್ಸು ಅಂತ ನಾವೇನ್ ಹೇಳ್ತೀವಿ, ಈ ಬೆರಳು ಬಂದು ಆರಿಜಿನ್ ಆಫ್ ಲೈಫ್ ಅಂತ ಹೇಳ್ತೀವಿ ಅಥವಾ ಸೃಷ್ಟಿಯ ಮೂಲ. ಇಲ್ಲಿಂದಾನೇ ಎಲ್ಲದಕ್ಕೂ ಶಕ್ತಿ ಅಥವಾ ಒಂದು ಎನರ್ಜಿ ಅನ್ನೋದು ಸಿಗೋದು. ಅಂಥ ಟೈಮಲ್ಲಿ ಎಲ್ಲಿ ಎನರ್ಜಿ ಕಡಿಮೆ ಅಥವಾ ಶಕ್ತಿ ಕಡಿಮೆ ಆಗಿದೆ ಅಥವಾ ಮೂಲ ರೂಟ್ ಕಾಸ್ನ ಏನ್ ತೊಂದರೆ ಆಗಿದೆ ದೇಹದಲ್ಲಿ, ಅಂಥ ಸಮಯದಲ್ಲಿ ನಾವು ಈ ತಮಸ್ ಅಥವಾ ತಮ್ ಫಿಂಗರ್ನ ಟ್ರೀಟ್ಮೆಂಟ್ ಮಾಡ್ತೀವಿ. ನಂತರ ವಾಯು. ವಾಯುವಿನ ಗುಣ ಏನು ಅಂತಂತಂದ್ರೆ ಚಲನೆ, ಮೂವ್ಮೆಂಟ್. ನಮ್ಮ ದೇಹದಲ್ಲಿ ಏನಾದ್ರೂ ಮೂವ್ಮೆಂಟ್ ಅಥವಾ ನಾವು ಓಡಾಡೋದಾಗ್ಲಿ, ಓಡೋದಾಗ್ಲಿ, ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಅಥವಾ ನಮ್ಮ ಕೈಗಳು ಆಡಿಸೋದ್ರಲ್ಲಿ, ಕತ್ತು ಆಡಿಸೋದ್ರಲ್ಲಿ, ಇದೆಲ್ಲದಕ್ಕೂ ಮೂಲ ಕಾರಣ ವಾಯು. ವಾಯುವಿನಲ್ಲಿ ಏನಾದ್ರೂ ತೊಂದರೆ ಆದಾಗ, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಕತ್ತು ನೋವು, ಕತ್ತು ಹೀಗೆ ಆಡ್ಸೋದಕ್ಕಾಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ, ನೋವು ಆಗ್ತಾ ಇದೆ ಅಂತಂದಾಗ ಕತ್ತಿನ ಭಾಗದ ಈ ವಾಯು ಬೆರಳಿನಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಅದು ಯಾವ ರೀತಿ ಅನ್ನೋದನ್ನ ನಾನು ಮುಂದೆ ತಿಳಿಸ್ತೀನಿ ನಿಮಗೆ. ನಂತರ ಬಂದು ಕಾಲ. ಕಾಲ ಕಾಲ ಅಂತಂತಂದ್ರೆ ಪ್ರತಿಯೊಂದಕ್ಕೂ ಈ ಜಗತ್ತಿನಲ್ಲಿ ಅದರದೇ ಆದ ಒಂದು ಸಮಯ ಅಂತ ಇರತ್ತೆ. ಆ ಸಮಯ ವ್ಯತ್ಯಾಸ ಆದಾಗ ಎಲ್ಲಾ ಕೆಲಸಗಳನ್ನು ವ್ಯತ್ಯಾಸ ಆಗತ್ತೆ, ಇಲ್ಲ ಆ ಕೆಲಸಗಳಲ್ಲಿ ತೊಂದರೆ ಉಂಟಾಗತ್ತೆ. ಅದೇ ರೀತಿ ನಮ್ಮ ದೇಹದಲ್ಲೂ ಎಲ್ಲಾ ಅಂಗಾಂಗಗಳಿಗೂ ಅದರದೇ ಆದ ಒಂದು ಕಾಲ ಅಂತ ಇರತ್ತೆ. ಫಾರ್ ಎಕ್ಸಾಂಪಲ್ ನರಗಳ ದೌರ್ಬಲ್ಯ ಅಂತ ನಾವೇನ್ ಹೇಳ್ತೀವಿ, ಕೆಲವೊಂದ್ಸತಿ ಹೆಜ್ಜೆ ಎತ್ತಿಡಕ್ಕಾಗಲ್ಲ, ಕೈ ಹಿಂಗೆ ಒಂದು ಪೆನ್ನು ಹಿಂಗೆ ಎತ್ತದಕ್ಕಾಗಲ್ಲ, ಶಕ್ತಿ ಇಲ್ಲ ಅನ್ನೋ ಸಮಯದಲ್ಲಿ ಅವರ ಕಾಲ ಯಾವ ರೀತಿ ಇದೆ ಅನ್ನೋದನ್ನ ನಾವು ನೋಡ್ತೀವಿ. ಅಂತ ಸಮಯದಲ್ಲಿ ಕಾಲ ಫಿಂಗರ್ನಲ್ಲಿ ಅಥವಾ ಕಾಲ ಬೆರಳಿನಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ನಂತರ ಮನ್. ಮನ್ ಅಂದ್ರೆ ಮನಸ್ಸು. ಎಲ್ರಿಗೂ ತಿಳಿದ ಹಾಗೆ ನಮ್ಮ ಮನಸ್ಸು ಚೆನ್ನಾಗಿದ್ದಾಗ, ಸಂತೋಷವಾಗಿದ್ದಾಗ, ನಮ್ಮ ಹತೋಟಿನಲ್ಲಿದ್ದಾಗ ನಮಗೆ ಆರೋಗ್ಯ ಚೆನ್ನಾಗಿರತ್ತೆ. ನಮ್ಮ ಮನಸ್ಸು ಯೋಚನೆ ಜಾಸ್ತಿ ಆಯ್ತು ಅಂತಂದ್ರೆ, ಇಲ್ಲ ತುಂಬಾ stress ಆದಾಗ ದೇಹದಲ್ಲೂ ಕೂಡ ಅದರ ಬದಲಾವಣೆಗಳು ಅಥವಾ ಡಿಸೀಸ್ ಅಂತ ನಾವೇನ್ ಹೇಳ್ತೀವಿ ಅದು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಅಂತ ಸಮಯದಲ್ಲಿ ನಿದ್ದೆ ಬರಲ್ಲ, ತುಂಬ ಯೋಚನೆ ಜಾಸ್ತಿ ಅಂತ ಟೈಮ್ನಲ್ಲಿ ನಾವು ಮನ್ ಫಿಂಗರ್ನ ಟ್ರೀಟ್ ಮಾಡ್ತೀವಿ. ನಂತರ ಅಗ್ನಿ. ಅಗ್ನಿ ಎಲ್ರಿಗೂ ತಿಳಿದ ಹಾಗೆ ಒಂದು ಪದಾರ್ಥನ ಇನ್ನೊಂದು ಪದಾರ್ಥ ರೂಪದಲ್ಲಿ ಅದು ಮಾರ್ಪಡಿಸತ್ತೆ, ಟ್ರಾನ್ಸ್ಫಾರ್ಮ್ ಮಾಡತ್ತೆ. ಹೇಗೆ ಹೇಳಬೇಕು ಅಂತಂದ್ರೆ ಉದಾಹರಣೆಗೆ ಜಲ. ಜಲ ನಿಮಗೆ ಅಗ್ನಿ ಸಂಪರ್ಕಕ್ಕೆ ಬಂದಾಗ ಆವಿಯಾಗಿ ಹೋಗುತ್ತೆ, ವೇಪರ್ ಅಂತ ಹೇಳ್ತೀವಿ. ಸೊ ಜಲದ ಕಂಡೀಷನ್ ಏನಿದೆ ಅದರದ್ದು ಮೂಲ ರೂಪದಿಂದ ಅದು ಆವಿಯ ರೂಪಕ್ಕೆ ಬದಲಾಗತ್ತೆ. ಅಗ್ನಿಯ ಗುಣ ಒಂದು ವಸ್ತುನ ಇನ್ನೊಂದು ರೂಪಾಂತರವಾಗಿ ಮಾರ್ಪಡಿಸೋದೇ ಅಗ್ನಿಯ ಗುಣ. ಅದೇ ರೀತಿ ನಮ್ಮ ದೇಹದಲ್ಲಿ ಅಗ್ನಿ ಇಷ್ಟೇ ಪ್ರಮಾಣದಲ್ಲಿ ಇರಬೇಕು ಅನ್ನೋದು ಒಂದು ಇರತ್ತೆ. ಅದು ವ್ಯತ್ಯಾಸ ಆದಾಗ ಏನಾಗತ್ತೆ, ನಮ್ಮ ದೇಹದಲ್ಲಿ ಪಾಚನ ಕ್ರಿಯೆ ಸರಿಯಾಗಲ್ಲ, ಅಥವಾ ದೇಹದ ಬಣ್ಣ, ಸ್ಕಿನ್, ಚರ್ಮದ ಬಣ್ಣ ಬದಲಾಗತ್ತೆ. ಕೆಲವೊಂದ್ಸತಿ ನೋಡಿರ್ಬೋದು, ಚರ್ಮ ಎಲ್ಲ ಕಪ್ಪಗಾಗಿರತ್ತೆ, ಸುಟ್ಟಂಗಾಗಿರತ್ತೆ. ಅಗ್ನಿ ಸಂಪರ್ಕಕ್ಕೆ ಬರ್ದೇ ಹೋದ್ರೂ ಚರ್ಮ ಸುಟ್ಟ ಹಾಗೆ ಆಗಿರತ್ತೆ. ಅದಕ್ಕೆ ಕಾರಣ ನಮ್ಮ ದೇಹದಲ್ಲಿರೋ ಕೆಮಿಕಲ್ಸ್ ಅಥವಾ ರಕ್ತ ಏನಾಗಿರ್ಬೋದು, ಅದರಲ್ಲಿ ಅಗ್ನಿ ಪ್ರಮಾಣ ಜಾಸ್ತಿ ಆದಾಗ ಅದು ನಮಗೆ ಚರ್ಮದ ಮುಖಾಂತರ ಅದು ನಮಗೆ ತೋರಿಸ್ಕೊಡುತ್ತೆ. ಸೊ ಹಾಗಾಗಿ ಅಗ್ನಿಗೆ ಸಂಬಂಧಪಟ್ಟ ನಮ್ಮ ದೇಹದಲ್ಲಿ ಆಗೋ ಬದಲಾವಣೆಗಳು ಅಗ್ನಿ ಮುಖಾಂತರ ಆಗಿದೆ ಅಂತಂತಂದ್ರೆ ಅಂತ ಸಮಯದಲ್ಲಿ ನಾವು ಅಗ್ನಿ ತತ್ವದ ಬೆರಳಿನಿಂದ ಟ್ರೀಟ್ಮೆಂಟ್ ಮಾಡ್ತೀವಿ. ಕಡೆಯದಾಗಿ ಆತ್ಮ. ಆತ್ಮ ನಮ್ಮೆಲ್ರಿಗೂ ಬಹಳ ಮುಖ್ಯವಾದದ್ದು, ನಿಮಗದು ಗೊತ್ತೇ ಇದೆ. ನಮ್ಮ ಆತ್ಮ ನಮಗೆ ಹೊರಗಿನ ಬ್ರಹ್ಮಾಂಡದ ಜೊತೆಗೆ ಸಂಬಂಧ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಮಗೆ ನಮ್ಮ ಆತ್ಮದಲ್ಲಿ ಯಾವಾಗಲೂ ಪ್ರಶಾಂತತೆ ಇದ್ದಾಗ ನಾವು ಬ್ರಹ್ಮಾಂಡದಲ್ಲಾಗೋ ಎಲ್ಲ ವ್ಯತ್ಯಾಸಗಳನ್ನು ನಮ್ಮ ದೇಹ ತಡೆಯೋ ಶಕ್ತಿ ಹೊಂದಿರತ್ತೆ. ನಿಮಗೆ ತಿಳಿದಂಗೆ ಹವಾಮಾನ ಅವಾಗವಾಗ ವ್ಯತ್ಯಾಸ ಆಗ್ತಾನೆ ಇರುತ್ತೆ. ಅಂಥ ಸಮಯದಲ್ಲಿ ನಮ್ಮ ಆತ್ಮದಲ್ಲಿ ನಮಗೆ ಒಂದು ಶಕ್ತಿ ಇದ್ದಾಗ ಆ ಏನೇ ವ್ಯತ್ಯಾಸ ಆದರೂ ಆ ವ್ಯತ್ಯಾಸ ನಮ್ಮ ದೇಹಕ್ಕೆ ತೊಂದರೆ ಆಗದಂಗೆ ನಾವು ತಡೆ ಹಿಡಿಬೋದು. ಅಂಥ ಸಮಯದಲ್ಲಿ ನಾವು ಆತ್ಮ ಫಿಂಗರ್ನ ಟ್ರೀಟ್ಮೆಂಟ್ ಮಾಡ್ತೀವಿ. ಈಗ ನಾವು ಯಾವ ಬೆರಳಿನಲ್ಲಿ ಯಾವ ಜಾಗದಲ್ಲಿ ಯಾವ ಕಾರಣಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಯೋಣ. ನಾವು ಹಿಂದಿನ ಅಧ್ಯಾಯದಲ್ಲಿ ನಿಮಗೆಲ್ಲ ನೆನಪಿರ್ಬೇಕು, ನಮ್ಮ ಅಂಗೈಯಲ್ಲೇ ನಮ್ಮ ಎಲ್ಲಾ ದೇಹಗಳನ್ನು ನಾವು ಕರೆಸ್ಪಾಂಡ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್, ತಲೆ, ಕಣ್ಣು, ಬಾಯಿ, ಮೂಗು, ಕತ್ತಿನ ಭಾಗ, ಅದೇ ರೀತಿ ಲಂಗ್ಸ್ ಮತ್ತೆ ಹಾರ್ಟ್, ಈ ರೀತಿಯಾಗಿ ತಿಳ್ಕೊಂಡಿದ್ವಿ. ಈಗ ಈ ಅಷ್ಟು ಅಂಗಾಂಗಗಳನ್ನ ಒಂದು ಬೆರಳಲ್ಲಿ ಹೇಗೆ ಪ್ರತಿಬಿಂಬಿಸೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಈಗ ನಾವು ಆತ್ಮ ಈ ಫಿಂಗರ್ನೇ ತಗೊಳ್ಳೋಣ. ಈ ಭಾಗ ಬಂದು ನಮ್ಮ ಮೆದುಳು ಭಾಗ, ಮೇಲಿನ ಭಾಗ ಬಂದು ನಮ್ಮ ಮೆದುಳು ಭಾಗ ಆಗತ್ತೆ. ನಂತರ ಇದು ಈ ಕಡೆ ಪಕ್ಕ ಇದು ನಮ್ಮ ಕಿವಿಗಳು, ಇಲ್ಲಿ ಕಣ್ಣು, ಮೂಗು, ನಮ್ಮ ಬೆರಳಿನ ಉಬ್ಬಿರತ್ತೆ ಅಲ್ಲ, ಉಬ್ಬಿರೋ ಭಾಗ ಈ ಭಾಗ, ಅದು ನಮ್ಮ ಮೂಗು, ಅದ್ರ ಕೆಳಗೆ ಇಲ್ಲಿ ಬಾಯಿ, ನಂತರ ಇದು ಕತ್ತಿನ ಭಾಗ ಬರುತ್ತೆ, ಈ ಲೈನ್ ಬರುತ್ತೆ ಅಲ್ಲ, ಇದು ಕತ್ತು. ನಂತರ ಈ ಭಾಗ ನಮ್ಮ ಲಂಗ್ಸ್ ಅಥವಾ ಶ್ವಾಸಕೋಶ ಏನು ಹೇಳ್ತೀವಿ ಅದು. ಅದರ ಕೆಳಭಾಗದಲ್ಲಿ ಇಲ್ಲಿ ನಮ್ಮ ಹೃದಯ. ಅಲ್ಲಿಂದ ಕೆಳಗೆ ಬಂದಾಗ ಈ ಭಾಗ ಎಲ್ಲ ನಮ್ಮ ಲಿವರ್, ಗಾಲ್ ಬ್ಲ್ಯಾಡರ್, ಕಿಡ್ನಿ ಅವೆಲ್ಲ ಈ ಭಾಗದಲ್ಲಿ ಬರುತ್ತೆ. ನಾನು ಈ ಬೆರಳಲ್ಲಿ ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ, ಅಥವಾ ಈ ಚಿತ್ರ ನೋಡಿದ್ರೆ ನಿಮಗೆ ವಿವರವಾಗಿ ಗೊತ್ತಾಗತ್ತೆ. ನಮ್ಮ ಮೇಲಿನ ಭಾಗ ಈ ಮೊದಲನೇ ಲೈನ್ ಬರುತ್ತೆ ಅಲ್ಲ, ಈ ನಮ್ಮ ಬೆರಳಲ್ಲಿ ಈ ಮೊದಲನೇ ಲೈನ್ವರೆಗೂ ನಮ್ಮ ಕತ್ತಿನ ಮೇಲ್ಭಾಗ ಬರುತ್ತೆ ಇಲ್ಲಿ, ಇದಿಷ್ಟಕ್ಕೆ. ಇಲ್ಲಿಂದ ಇಲ್ಲಿವರೆಗೂ ನಮ್ಮ ಕತ್ತಿಂದ ಎದೆಯ ಭಾಗ ಕೆಳಗೆವರೆಗೂ ಅಂತಂದ್ರೆ ಲಂಗ್ಸ್, ಶ್ವಾಸಕೋಶ, ಹೃದಯ ಅವೆರಡು ನಮ್ಮ ಈ ಭಾಗದಲ್ಲಿ ಬರುತ್ತೆ. ಈ ಲೈನಿಂದ, ಈ ಗೆರೆಯಿಂದ ಕೆಳಗಡೆ ಏನಿದೆ ನಮ್ಮ ಯಾಕೃತ್, ಜಠರ ಮತ್ತೆ ಸ್ಪ್ಲೀನ್ ಅಥವಾ ಗುಲ್ಫಾ ಮತ್ತೆ ದೊಡ್ಡ ಕರಳು, ಚಿಕ್ಕ ಕರಳು ಅವೆಲ್ಲ ಈ ಭಾಗದಲ್ಲಿ ಬರುತ್ತೆ. ಅಂಡ್ ಇಲ್ಲಿ ಕೊನೆಯ ಭಾಗಕ್ಕೆ ಬಂದಾಗ ನಮ್ಮ ಜನನಾಂಗಗಳು ಬರುತ್ತೆ. ನಮ್ಮ ದೇಹದ ಅಷ್ಟು ಅಂಗಾಂಗಗಳು, ನಮ್ಮ ಮುಂದಿನ ಭಾಗದಲ್ಲಿ ಬರುವಂತ ಅಷ್ಟು ಅಂಗಾಂಗಗಳು ನಮ್ಮ ಬೆರಳಿನ ಮುಂದಿನ ಭಾಗದಲ್ಲಿ ಬರುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಹಿಂದೆ ಬರೋ ಅಂಗಾಂಗಗಳು ಅಂದ್ರೆ ಸ್ಪೈನಲ್ ಕಾರ್ಡ್ ಇರ್ಬೋದು, ಕಿಡ್ನಿ ಇರ್ಬೋದು, ಅವೆಲ್ಲ ನಮ್ಮ ಬೆರಳಿನ ಹಿಂದಿನ ಭಾಗಕ್ಕೆ ಬರುತ್ತೆ. ಈ ಭಾಗದಲ್ಲಿ ನಮ್ಮ ಬೆರಳಿನ ಹಿಂದಿನ ಭಾಗದಲ್ಲಿ ನಮಗೆ ಕಿಡ್ನಿಗಳು ಬರುತ್ತೆ. ಸೊ ಕಿಡ್ನಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಆಗಿರ್ಬೋದು, ಈ ಭಾಗದಲ್ಲಿ ನಾವು ಈ ಬೆರಳಿಗೆ ಸಂಬಂಧಪಟ್ಟಂತ ತತ್ವದಿಂದ ನಾವು ಟ್ರೀಟ್ ಮಾಡ್ಬೋದು. ನಂತರ ನಮ್ಮ ಕೈ ಕಾಲುಗಳು, ಈಗ ಯಾರನ್ನ ಕೇಳ್ಬೋದು ಕೈ ನೋವು ಕಾಲು ನೋವು ಅಂತಂದಾಗ ಅಲ್ಲಿ ಯಾವ ಭಾಗಕ್ಕೆ ಇದು ಮಾಡ್ಬೇಕು? ಆಗ ನಮ್ಗೆ ಈ ನಮ್ಮ ಬೆರಳಿನ ಸೈಡು ಈ ಭಾಗದಲ್ಲಿ ಈ ಎರಡನೇ ಗೆರೆಯಿಂದ ಮೂರನೇ ಗೆರೆ ಇಲ್ಲಿಂದ ಇಲ್ಲಿವರೆಗೂ ನಮ್ಮ ಕೈ ಭಾಗ ಬರುತ್ತೆ. ಈ ಕಡೆ ಎರಡೂ ಕಡೆ ನಮ್ಮ ಬಲಗೈ ನಮ್ಮ ಎಡಗೈ ಎರಡೂ ಕಡೆ ಬರುತ್ತೆ. ಅದೇ ರೀತಿ ಈ ಗೆರೆಯಿಂದ ಇಲ್ಲಿ ಕೆಳಗಡೆವರೆಗೂ ನಮ್ಮ ಕಾಲುಗಳು, ಇದು ಒಂದು ಬಲಗಾಲು, ಈ ಕಡೆ ಎಡಗಾಲು, ಆ ರೀತಿ. ನಮ್ಮ ವೀಕ್ಷಕರಿಗೆ ಎಲ್ರಿಗೂ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಅಂಗಾಂಗಗಳು ಬರುತ್ತೆ ಅನ್ನೋದು ತಿಳಿದಿದೆ. ನಿಮಗೇನಾನ ಅದ್ರ ಬಗ್ಗೆ ಅನುಮಾನ ಇದ್ರೆ ಇಲ್ಲೇ ಪಕ್ಕ ನಿಮಗೆ ಅದರದ್ದು ಚಿತ್ರಗಳು ಸಿಗತ್ತೆ, ಅದನ್ನ ನೀವು ರೆಫರ್ ಮಾಡ್ಬೋದು. ಈಗ ಈ ಜಾಗಗಳಿಗೆ ಬಣ್ಣಗಳು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನಾನು ಈ ಹಿಂದಿನ ಭಾಗದಲ್ಲಿ ಹೇಳ್ದಂಗೆ ಕಾಮನ್ ಬಿಲ್ಲು ನಾವು ಉಪಯೋಗಿಸೋದು ಕಾಮನ್ ಬಿಲ್ಲು 7 ಬಣ್ಣಗಳು, 9 ಬೆರಳುಗಳು, 9 0ರಿಂದ 9ರವರೆಗೂ ತತ್ವಗಳು, ಅದಕ್ಕೆ 7 ಬಣ್ಣಗಳು, ಅದ್ರ ಜೊತೆಗೆ ಕಪ್ಪು ಅಥವಾ ಗ್ರೇ ಈ ಬಣ್ಣಗಳನ್ನ ಉಪಯೋಗಿಸ್ತೀವಿ. ಈ 7 ಬಣ್ಣಗಳ ಜೊತೆಗೆ ಕಪ್ಪು ಸಹ ನಾವು ಉಪಯೋಗಿಸ್ತೀವಿ, ಕೆಲವೊಂದು ಸಮಯದಲ್ಲಿ ಬೇಕಾಗುತ್ತೆ. ಈಗ ಆ 7 ಬಣ್ಣಗಳು ಯಾವ್ಯಾವ ರೀತಿ ಅಂತ ತಿಳ್ಕೊಳ್ಳೋಣ. ಒಂದೊಂದು ತತ್ವಗಳಿಗೂ ಎರಡೆರಡು ಬಣ್ಣಗಳನ್ನ ಉಪಯೋಗಿಸ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವು ಆಕಾಶ ತತ್ವ, ಮೊದಲನೇದಾಗಿ ಆಕಾಶ ತತ್ವ. ಆಕಾಶ ತತ್ವ ಹೆಚ್ಚಾಗಿದ್ದಾಗ ಒಂದು ಬಣ್ಣ, ಆಕಾಶ ತತ್ವ ನಮ್ಮ ದೇಹದಲ್ಲಿ ಕಡಿಮೆ ಇದ್ದಾಗ ಮತ್ತೊಂದು ಬಣ್ಣ. ಈಗ ಆಕಾಶ ತತ್ವ ಹೆಚ್ಚು ಇದೆ ನಮ್ಮ ದೇಹದಲ್ಲಿ ಅಂತಂದಾಗ ನಾವು ಗಾಢ ನೀಲಿ ಬಣ್ಣ ಉಪಯೋಗಿಸ್ತೀವಿ. ನಮ್ಮ ದೇಹದಲ್ಲಿ ಆಕಾಶ ತತ್ವ ಹೆಚ್ಚಾಗಿದೆ ಅಂತಂದ್ರೆ ಎಕ್ಸಾಂಪಲ್, ನಮ್ಮ ದೇಹದ ಯಾವುದೇ ಭಾಗದಲ್ಲಿ ತೊಂದರೆ ಆಗಿದೆ, ಯಾವ ರೀತಿ ನಾ ಹೇಳ್ದಂಗೆ ಸ್ಕಿನ್ ಏನಾನ ರ್ಯಾಷಸ್ ಆಗಿದೆ ಅಂತಂದಾಗ ಅಲ್ಲಿ ಆಕಾಶ ತತ್ವ ಜಾಸ್ತಿ ಆಗಿದೆ ಅಂತ ಹೇಳಿ ನಾವು ಅಂತೀವಿ. ಅಂಥ ಸಮಯದಲ್ಲಿ ಆ ಆಕಾಶ ಫಿಂಗರ್ ಎಲ್ಲಿ ಜಾಗ, ಫಾರ್ ಎಕ್ಸಾಂಪಲ್ ಕೈಯಿನ ಭಾಗ ಕಪ್ಪಗಾಗಿದೆ ಅಥವಾ ಕೈಯಿನ ಭಾಗದಲ್ಲಿ ಏನೋ ಒಂದು ಚರ್ಮ ಸಮಸ್ಯೆ ಕಾಣಿಸ್ಕೊಂಡಿದೆ ಅಂತ ಸಮಯದಲ್ಲಿ ನಮ್ಮ ಬೆರಳಿನ ಆಕಾಶ ಬೆರಳು ಯಾವುದು, ಬಲಗೈನ ಕಿರುಬೆರಳು, ಅಲ್ಲಿ ಈ ಭಾಗ ನಾನು ಹೇಳ್ದಂಗೆ ಕೈ ಬರತ್ತೆ ಅಲ್ವಾ. ಸೊ ಈ ಭಾಗದಲ್ಲಿ ನಾವು ಆಕಾಶ ತತ್ವ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ? ಜಾಸ್ತಿ ಇದ್ದಾಗ ಇಲ್ಲಿ ಗಾಢ ನೀಲಿ ಬಣ್ಣ ಹಚ್ತೀವಿ. ಗಾಢ ನೀಲಿ ಬಣ್ಣನ ನಾವು ಈ ಜಾಗದಲ್ಲಿ ಹಚ್ಚಬೇಕಾಗತ್ತೆ. ಅದೇ ರೀತಿ ಆಕಾಶ ತತ್ವ ಕಡಿಮೆ ಆಗಿದೆ ಅಂತಂದಾಗ ಅದನ್ನ ಹೆಚ್ಚಿಗೆ ಮಾಡೋದಕ್ಕೆ ನೇರಳೆ ಬಣ್ಣ ಅಥವಾ ಪರ್ಪಲ್ ಅದನ್ನ ಹಚ್ಚಬೇಕಾಗತ್ತೆ. ಯಾವ ಜಾಗದಲ್ಲಿ ಆಗಿದೆಯೋ ಆ ಜಾಗ, ಕೈಯಲ್ಲಾದ್ರೆ ಕೈಯಿನ ಭಾಗಕ್ಕೆ. ವಾಯು ಅಥವಾ ಪೃಥ್ವಿ, ಪೃಥ್ವಿ ತಗೊಳ್ಳೋಣ. ಪೃಥ್ವಿ ನೀವು ಈಗ ಬಹಳಷ್ಟು ಜನಕ್ಕೆ ಗೆಡ್ಡೆಗಳಾಗಿದೆ, ಟ್ಯೂಮರ್ ಆಗಿದೆ ಅಂತ ಹೇಳ್ಬೋದು. ಅಥವಾ ಫಾರ್ ಎಕ್ಸಾಂಪಲ್ ಲೂಸ್ ಮೋಷನ್ಸ್ ಆಗ್ತಾ ಇದೆ ಬಹಳಷ್ಟು ಜನಕ್ಕೆ, ಅದೊಂದು ಸಮಸ್ಯೆ ಹೇಳ್ತಾರೆ. ಅಂತ ಸಮಯದಲ್ಲಿ ಏನಾಗುತ್ತೆ, ಪೃಥ್ವಿ ತತ್ವ ಕಡಿಮೆ ಇರುತ್ತೆ. ಎಲ್ಲಿ ನಮ್ಮ ದೊಡ್ಡ ಕರಳಲ್ಲಿ ಪೃಥ್ವಿ ತತ್ವ ಕಡಿಮೆ ಆದಾಗ ನಮಗೆ ಲೂಸ್ ಮೋಷನ್ಸ್ ಆಗುವಂತ ಸಂದರ್ಭಗಳಿರುತ್ತೆ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡಬೇಕು, ಪೃಥ್ವಿ ಫಿಂಗರ್, ಪೃಥ್ವಿ ಬೆರಳಿನಲ್ಲಿ ದೊಡ್ಡ ಕರಳಿನ ಭಾಗ ಏನಿದೆ ಆ ಭಾಗಕ್ಕೆ ಅದೇ ಆಕಾರದಲ್ಲಿ ಬಣ್ಣ ಹಾಕಬೇಕು. ಪೃಥ್ವಿ ತತ್ವ ಕಡಿಮೆ ಇದ್ದಾಗ ಅದನ್ನ ಹೆಚ್ಚು ಮಾಡೋದಕ್ಕೆ ಹಳದಿ ಬಣ್ಣ ಉಪಯೋಗಿಸ್ತೀವಿ. ಅದೇ ರೀತಿ ಪೃಥ್ವಿ ತತ್ವ ಹೆಚ್ಚಾಗಿದೆ ಅಂದ್ರೆ ಗಡ್ಡೆಗಳಾಗಿದೆ ಎಲ್ಲಾದ್ರೂ, ಗಾಲ್ ಬ್ಲಾಡರ್ ಸ್ಟೋನು ಆ ಥರ ಎಲ್ಲ ಗಡ್ಡೆಗಳಾಗಿದೆ ಅಂತಂದಾಗ ಆ ಜಾಗದಲ್ಲಿ ಪೃಥ್ವಿ ತತ್ವ ಕಡಿಮೆ ಮಾಡೋದಕ್ಕೆ ಕಿತ್ತಳೆ ಬಣ್ಣ, ಆರೆಂಜ್ ಕಲರ್, ಪೃಥ್ವಿ ಫಿಂಗರ್ ಅಲ್ಲಿ ಆ ಒಂದು ಜಾಗಕ್ಕೆ ನಾವು ಗಾಲ್ ಬ್ಲಾಡರ್ ಇರುವಂಥ ಜಾಗದಲ್ಲಿ ನಾವು ಆರೆಂಜ್ ಕಲರ್ ಅಥವಾ ಕಿತ್ತಳೆ ಬಣ್ಣನ ಹಾಕಬೇಕಾಗತ್ತೆ.
ಇದೇ ರೀತಿ ಪ್ರತಿಯೊಂದು ತತ್ವಗಳಿಗೂ ಎರಡೆರಡು ಬಣ್ಣ ಇರುತ್ತೆ. ನಾನು ಅದರದ್ದು ಚಿತ್ರ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಆಕಾಶ ತತ್ವ. ಆಕಾಶ ತತ್ವಕ್ಕೆ ಎರಡು ಬಣ್ಣ ಯಾವ್ದ್ಯಾವ್ದು ಅಂತಂದ್ರೆ ನೇರಳೆ ಬಣ್ಣ ಮತ್ತು ಗಾಢ ನೀಲಿ ಬಣ್ಣ. ನೇರಳೆ ಬಣ್ಣ ಆಕಾಶ ತತ್ವ ಕಡಿಮೆ ಇದ್ದಾಗ ಹೆಚ್ಚು ಮಾಡೋದಕ್ಕೆ ಉಪಯೋಗಿಸ್ತೀವಿ. ಗಾಢ ನೀಲಿ ಬಣ್ಣನ ಆಕಾಶ ತತ್ವ ಹೆಚ್ಚಿದ್ದಾಗ ಅದನ್ನ ಕಡಿಮೆ ಮಾಡೋದಕ್ಕೆ ಗಾಢ ನೀಲಿ ಬಣ್ಣ. ಈಗ ವಾಯುತತ್ವ. ವಾಯುತತ್ವ ಟೋನ್ ಮಾಡಬೇಕು ಅಂದ್ರೆ ಹೆಚ್ಚು ಮಾಡಬೇಕು ಅಂದಾಗ ಗಾಢ ನೀಲಿ ಬಣ್ಣ. ವಾಯುತತ್ವ ನಮ್ಮ ದೇಹದಲ್ಲಿ ಹೆಚ್ಚಾಗಿದ್ದಾಗ, ಫಾರ್ ಎಕ್ಸಾಂಪಲ್ ನೋವು, ಕಾಲು ನೋವು, ಕೈ ನೋವು ಅಥವಾ ಭುಜ ನೋವು, ಇಂಥ ಸಂದರ್ಭದಲ್ಲಿ ವಾಯುತತ್ವ ಜಾಸ್ತಿ ಇರುತ್ತೆ. ಆಗ ಅದನ್ನ ಕಡಿಮೆ ಮಾಡಬೇಕು ಅಂದಾಗ ತಿಳಿ ನೀಲಿ ಬಣ್ಣನ ಉಪಯೋಗಿಸ್ತೀವಿ. ಸೊ ವಾಯುತತ್ವಕ್ಕೆ ಗಾಢ ನೀಲಿ ಬಣ್ಣ ಟೋನ್, ತಿಳಿ ನೀಲಿ ಬಣ್ಣ ಸೆಡೇಟ್. ಅದೇ ರೀತಿ ಮುಂದೆ ಅಗ್ನಿತತ್ವ. ಅಗ್ನಿ ಮೀನ್ಸ್ ಫೈರ್. ಅಗ್ನಿತತ್ವ ನಮ್ಮ ದೇಹದಲ್ಲಿ ಹೆಚ್ಚಾಗಿದ್ದಾಗ ಅದನ್ನ ಕಡಿಮೆ ಮಾಡೋದಕ್ಕೆ ಹಸಿರು ಬಣ್ಣನ ಉಪಯೋಗಿಸ್ತೀವಿ, ಗಾಢ ಹಸಿರು. ಅದೇ ರೀತಿ ಅಗ್ನಿತತ್ವ ಕಡಿಮೆ ಇದ್ದು ಅದನ್ನ ಹೆಚ್ಚು ಮಾಡಬೇಕು ಅಂದ್ರೆ ಸರಿಯಾಗಿ ಜೀರ್ಣಕ್ರಿಯೆ ಆಗ್ತಾ ಇಲ್ಲ ಅಂತಂದಾಗ ಅಥವಾ ಜ್ಞಾಪಕ ಶಕ್ತಿ ಕಡಿಮೆ ಇದೆ ಅಂತಂದಾಗ ನಾವು ಅಗ್ನಿತತ್ವನ ಹೆಚ್ಚು ಮಾಡಬೇಕಾಗತ್ತೆ. ಅಂತ ಸಮಯದಲ್ಲಿ ನಾವು ಆ ಜಾಗದಲ್ಲಿ ಅಥವಾ ಫಾರ್ ಎಕ್ಸಾಂಪಲ್ ಕಾನ್ಸಂಟ್ರೇಷನ್ ಅಥವಾ ನೆನಪಿನ ಶಕ್ತಿ ಇಲ್ಲ ಅಂತಂದಾಗ ಅಗ್ನಿತತ್ವ ನಾವು ನಮ್ಮ ಬ್ರೈನ್ನ ಜಾಗದಲ್ಲಿ ಹೆಚ್ಚು ಮಾಡಬೇಕಾಗತ್ತೆ, ಮೆದುಳಿನ ಜಾಗ. ಅಲ್ಲಿ ನಾವು ತಿಳಿ ನೀಲಿ ಬಣ್ಣನ ಅಪ್ಲೈ ಮಾಡ್ತೀವಿ. ಅದೇ ರೀತಿ ಜಲ. ಜಲ ತತ್ವ ನಮ್ಮ ದೇಹದಲ್ಲಿ ಕಡಿಮೆ ಇದ್ದಾಗ ಅದನ್ನ ಹೆಚ್ಚು ಮಾಡೋದಕ್ಕೆ ಗಾಢ ಹಸಿರು ಬಣ್ಣನ ಉಪಯೋಗಿಸ್ತೀವಿ. ಜಲತತ್ವ ಜಾಸ್ತಿ ಇದ್ದಾಗ ಫಾರ್ ಎಕ್ಸಾಂಪಲ್ ಕೆಲವ್ರನ್ನೆಲ್ಲ ನೋಡಿರ್ಬೋದು, ಕಾಲು ಊದ್ಕೊಂಡಿರುತ್ತೆ ಅಂಡ್ ಅದನ್ನ ಪ್ರೆಸ್ ಮಾಡಿದಾಗ, ಅದನ್ನ ಒತ್ತಿದಾಗ ಅಲ್ಲಿ ಒಂದು ಹಳ್ಳ ತರ ಆಗುತ್ತೆ, ಪಿಟ್ ಅಂತ ಹೇಳ್ತೀವಿ. ಆ ಥರ ಇದ್ದಾಗ ಅಲ್ಲಿ ಕಾಲ್ನಲ್ಲಿ ಜಲತತ್ವ ಜಾಸ್ತಿ ಆಗಿರುತ್ತೆ. ಆ ಸಮಯದಲ್ಲಿ ನಮ್ಮ ಜಲದ ಫಿಂಗರ್ ಏನಿದೆ ಅಲ್ಲಿ ಕಾಲಿನ ಭಾಗಕ್ಕೆ ನಾವು ಹಸಿರು ಬಣ್ಣನ ಹಾಕ್ಬೇಕಾಗತ್ತೆ. ಅದೇ ರೀತಿ ಜಲತತ್ವ ಹೆಚ್ಚಿದೆ ಅಂತಂದಾಗ ಅದನ್ನ ಕಡಿಮೆ ಮಾಡೋದಕ್ಕೆ ಹಳದಿ ಬಣ್ಣನ ಹಾಕ್ತೀವಿ. ನೆಕ್ಸ್ಟ್ ಬಂದು ಪೃಥ್ವಿ. ಪೃಥ್ವಿ ನಾನು ಈಗಾಗಲೇ ಹೇಳ್ದಂಗೆ ಸ್ಟೆಬಿಲಿಟಿ ಅಥವಾ ಗಡ್ಡೆಗಳೇನಾನ ಆಗಿದ್ರೆ ಆ ಥರ ಸಮಯದಲ್ಲಿ ಪೃಥ್ವಿ ತತ್ವ ಹೆಚ್ಚಿದೆ ಅಂತ ಹೇಳ್ತೀವಿ. ಹೆಚ್ಚಿದ್ದಾಗ ನಾವು ಪೃಥ್ವಿ ತತ್ವ ಆರೆಂಜ್ ಕಲರ್, ಕಿತ್ತಳೆ ಬಣ್ಣನ ಹಾಕ್ಬೇಕಾಗತ್ತೆ. ಪೃಥ್ವಿ ತತ್ವ ಕಡಿಮೆ ಇದ್ದಾಗ ಹಳದಿ ಬಣ್ಣ, ಯೆಲ್ಲೋ ಕಲರ್ ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಬಂದು ಕಾಲ. ಕಾಲ ಅಂತಂತಂದ್ರೆ ಸಮಯ. ನಮ್ಮ ದೇಹದಲ್ಲಿ ಯಾವ್ಯಾವ ಕೆಲಸಗಳು, ಕಾರ್ಯಗಳು, ಯಾವ್ಯಾವ ಅಂಗಾಂಗಗಳು ಯಾವ ಸಮಯಕ್ಕೆ ಆಗ್ಬೇಕೋ ಆ ಸಮಯಕ್ಕೆ ಸರಿಯಾಗಿ ಆಗದೆ ಇದ್ದಾಗ ಕಾಲ ಫಿಂಗರ್ ಡಿಸ್ಟರ್ಬ್ ಆಗಿರುತ್ತೆ. ಆಗ ನಾವು ಕಾಲ ಫಿಂಗರ್ ಅಲ್ಲಿ ಟ್ರೀಟ್ ಮಾಡ್ತೀವಿ. ಇದನ್ನ ಟ್ರೀಟ್ ಮಾಡೋದಕ್ಕೆ ಕಾಲ ಹೆಚ್ಚಿದ್ದಾಗ ಅದನ್ನ ಕಡಿಮೆ ಮಾಡೋದಕ್ಕೆ ಕೆಂಪು ಬಣ್ಣ.
ಕಾಲ ಕಡಿಮೆ ಇದ್ದಾಗ ಅದನ್ನ ಹೆಚ್ಚು ಮಾಡೋದಕ್ಕೆ ಕಿತ್ತಳೆ ಬಣ್ಣನ ಉಪಯೋಗಿಸ್ತೀವಿ. ಅನಂತರ ಬಂದು ದಿಶಾ. ದಿಶಾ ಅಂದ್ರೆ ಡೈರೆಕ್ಷನ್, ನಾನು ಆಗ್ಲೇ ಹೇಳ್ದಂಗೆ ಅದು ನಮ್ಮ ದೇಹದಲ್ಲಿ ಸದಾಕಾಲ ಒಂದು ಎನರ್ಜಿ, ನಾನೇನು ಹಿಂದಿನ ಅಧ್ಯಾಯದಲ್ಲಿ ಹೇಳಿದೆ, ಹಿಂದಿನ ಎಪಿಸೋಡಲ್ಲಿ ಹೇಳಿದೆ, ಅದು ಒಂದು ಡೈರೆಕ್ಷನಲ್ಲಿ ಮೂವ್ ಆಗ್ತಾ ಇರತ್ತೆ. ಆ ಡೈರೆಕ್ಷನಲ್ಲಿ ಮೂವ್ ಆಗ್ಬೇಕಾದ್ರೆ ಅಲ್ಲೆಲ್ಲಾದ್ರೂ ಬ್ಲಾಕೇಜ್ ಅಥವಾ ಸ್ಟ್ಯಾಗ್ನೇಷನ್ ಅಂತ ಆಗಿದ್ದಾಗ ಏನಾಗತ್ತೆ, ನಮಗೆ ಆ ಡೈರೆಕ್ಷನ್ನು ಡಿಸ್ಟರ್ಬ್ ಆಗತ್ತೆ. ಅಂಥ ಸಮಯದಲ್ಲಿ ಸಹ ನೋವು, ಉರಿ, ಊತ ಇಂಥ ಸಂದರ್ಭಗಳು ಚಾನ್ಸಸ್ ಇರುತ್ತೆ. ಆಗ ನಾವು ದಿಶಾ ಫಿಂಗರ್ನ ಟ್ರೀಟ್ ಮಾಡಬೇಕಾಗತ್ತೆ. ಈ ದಿಶಾ ಫಿಂಗರ್ಗೆ ಎನರ್ಜಿ ಹೆಚ್ಚಿದ್ದಾಗ ಕಡಿಮೆ ಮಾಡೋದಕ್ಕೆ ಪಿಂಕ್ ಕಲರ್ ಅಥವಾ ಗುಲಾಬಿ ಬಣ್ಣ, ಅದೇ ರೀತಿ ಕಡಿಮೆ ಇದ್ದಾಗ ಅದನ್ನ ಹೆಚ್ಚು ಮಾಡೋದಕ್ಕೆ ಕೆಂಪು ಬಣ್ಣನ ಉಪಯೋಗಿಸ್ತೀವಿ. ನಂತರ ಮನ್, ನಾ ಹೇಳ್ದಂಗೆ ತುಂಬಾನೇ ಈಗಿನ ಜೀವನ ಶೈಲಿ ಎಲ್ಲರದು ಡಿಸ್ಟರ್ಬೆನ್ಸ್ ಇರುತ್ತೆ, stress ಜಾಸ್ತಿ. ಅಂತ ಟೈಮಲ್ಲಿ ಮನ್ ಡಿಸ್ಟರ್ಬ್ ಆಗಿರುತ್ತೆ. ನಮ್ಮ ಮನಸ್ಸು ನಮ್ಮ ಹತೋಟಿನಲ್ಲಿದ್ದರೆ, ನಮ್ಮ ಕಂಟ್ರೋಲಲ್ಲಿದ್ದಾಗ ನಾವು ಎಲ್ಲ ಕೆಲಸಗಳು ಸರಿಯಾದ ಸಮಯದಲ್ಲಿ ಮಾಡಿ ಮುಗಿಸ್ತೀವಿ. ಯೋಚನೆಗಳು ಕಡಿಮೆ ಇರುತ್ತೆ, ನಮ್ಮ ದೇಹದಲ್ಲಿ ಶಕ್ತಿನೂ ಹೆಚ್ಚಾಗಿರುತ್ತೆ. ಈ ಮನಸ್ಸು ಡಿಸ್ಟರ್ಬೆನ್ಸ್ ಆದಾಗ, ತೊಂದರೆ ಆದಾಗ ನಮಗೆ ಎಲ್ಲ ಕೆಲಸಗಳು ವ್ಯತ್ಯಾಸ ಆಗತ್ತೆ, ಹಾಗೂ ನಮ್ಮ ದೇಹದಲ್ಲಿ ಆರೋಗ್ಯ ಕೂಡ ವ್ಯತ್ಯಾಸ ಆಗತ್ತೆ ಅದರಿಂದ. ಹಾಗಾಗಿ ಮನ್ ಕಡಿಮೆ ಇದ್ದಾಗ, ಅಂದ್ರೆ ಮಣ್ಣಲ್ಲಿ ಎನರ್ಜಿ ಕಡಿಮೆ ಇದ್ದಾಗ ಟೋನ್ ಮಾಡ್ತೀವಿ. ಸೊ ಅದನ್ನ ಹೆಚ್ಚು ಮಾಡೋದಕ್ಕೆ ಗುಲಾಬಿ ಬಣ್ಣನ ಉಪಯೋಗಿಸ್ತೀವಿ. ಅದೇ ರೀತಿ ಮನ್ನಲ್ಲಿ ಎನರ್ಜಿ ತುಂಬಾ ಹೆಚ್ಚಾಗಿದೆ ಅಂದ್ರೆ ಬೇಡದೇ ಇರೋ ಆಲೋಚನೆಗಳೆಲ್ಲ ಮಾಡ್ಕೊಂಡು, ಬೇಡದೇ ಇರೋ ಕೆಲ್ಸಗಳು, ನಾನು ತುಂಬಾ ಫ್ರೀ ಆಗಿದ್ದೀನಿ, ಏನಾನ ಒಂಚೂರು ಕೆಲಸ ಮಾಡ್ತಾ ಇರ್ಬೇಕು, ಈ ರೀತಿ ಎನರ್ಜಿ ಜಾಸ್ತಿ ಆದಾಗ ಬೇರೆಯವ್ರ ಕೆಲಸಗಳಲ್ಲೂ ಇಂಟರ್ಫಿಯರ್ ಆಗಿ ಈ ರೀತಿ ಇಂಟರ್ಫಿಯರ್ ಆಗ್ತಾ ಇದ್ದಾಗ ಮಣ್ಣಿನ ಎನರ್ಜಿ ಹೆಚ್ಚಾಗಿರುತ್ತೆ. ಅಂತ ಸಮಯದಲ್ಲಿ ಅದನ್ನ ಕಡಿಮೆ ಮಾಡೋದಕ್ಕೆ ನೇರಳೆ ಬಣ್ಣನ ಉಪಯೋಗಿಸ್ತೀವಿ. ಈಗ ನಾವು 8 ತತ್ವಗಳ ಬಗ್ಗೆ ತಿಳ್ಕೊಂಡ್ವಿ. ಕಡೆಯದಾಗಿ ಆತ್ಮ ಮತ್ತೆ ತಮ್, ಇವೆರಡಕ್ಕೂ ನಾವು ಯಾವುದೇ ಕಾಮನ್ ಬಿಲ್ ಉಪಯೋಗಿಸಲ್ಲ. ಆದ್ರೆ ಇವೆರಡಕ್ಕೂ ಕಪ್ಪು ಮತ್ತೆ ಬಿಳಿ ಬಣ್ಣಗಳನ್ನ ಉಪಯೋಗಿಸ್ತೀವಿ, ಅಥವಾ ಬೂದಿ ಬಣ್ಣ. ಈ 3 ಕಲರಲ್ಲೇ ನಾವು ಉಪಯೋಗ, ಬಿಳಿ ಬಣ್ಣ ನಾವು ಹಚ್ಚಕ್ಕಾಗಲ್ಲ, ಹಾಗಾಗಿ ಅದನ್ನ ಹಾಗೆ ಬಿಟ್ಬಿಡ್ತೀವಿ. ಈಗ ನಾನು ಒಂದು ಒಳ್ಳೆ ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ, ನಿದ್ದೆ ಬರ್ತಾ ಇಲ್ಲ, ಬಹಳಷ್ಟು ಜನಕ್ಕೆ ಈ ತೊಂದರೆಗಳಿದೆ, ರಾತ್ರಿ ನಿದ್ದೆ ಬರಲ್ಲ, ಎಷ್ಟೊತ್ತಾಯ್ತು ಅಂತ. ಅಂಥ ಸಮಯದಲ್ಲಿ ಏನ್ ಮಾಡ್ಬೇಕು, ಮನ್, ದಿಶಾ, ಆತ್ಮ, ತಮ್ ಈ 4 ಬೆರಳುಗಳನ್ನ ಟ್ರೀಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಮನ್ ಈ ಭಾಗ ಬಂದು ಮೆದುಳಿನ ಭಾಗ, ಹಿಂದಿನ ಭಾಗ, ನಮ್ಮ ತಲೆ ಭಾಗ. ಇಲ್ಲಿ ಚಿಕ್ಕದಾಗಿ ಗುಲಾಬಿ ಬಣ್ಣದಿಂದ ಒಂದು ಡಾಟ್, ಅದೇ ರೀತಿ ಬಲಗೈಯಲ್ಲೂ.
ಆತ್ಮ ಮತ್ತೆ ತಮ್ಮಗೆ ನಾವು ಕಪ್ಪು ಬಣ್ಣ ಅಥವಾ ಬಿಳಿ ಬಣ್ಣ ಅಥವಾ ಬೂದಿ ಬಣ್ಣ, ಬೂದಿ ಬಣ್ಣದ್ದು ನಮಗೆ ಸಿಗಲ್ಲ, ಹಾಗಾಗಿ ಕಪ್ಪು ಬಣ್ಣ. ಅದು ಸಹ ಈ ಭಾಗದಲ್ಲಿ ನಮ್ಮ ತಲೆಯ ಹಿಂದಿನ ಭಾಗ ಅಂತ ಹೇಳ್ತೀವಿ. ಈ ಭಾಗದಲ್ಲಿ ನೀವು ಅಂದ್ರೆ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಪಿಂಕ್ ಅಥವಾ ಗುಲಾಬಿ ಬಣ್ಣ, ಈ ಎರಡು ಹೆಬ್ಬೆರಳುಗಳಿಗೆ ಕಪ್ಪು ಬಣ್ಣ. ನೀವಿದು ದಿನ ರಾತ್ರಿ ಮಲ್ಕೊಳ್ಳುವಾಗ ನೀವು ಹಚ್ಕೊಂಡ್ರೆ ನಿಮಗೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ದಿರ ಒಳ್ಳೆ ಗಾಢವಾದ ನಿದ್ರೆ ಬರುತ್ತೆ. ಯಾವ್ಯಾವ ಬೆರಳಿಗೆ ಯಾವ್ಯಾವ ಬಣ್ಣದ ಮುಖಾಂತರ ಅಂತ ತಿಳ್ಕೊಂಡ್ವಿ. ಹಾಗಾಗಿ ನಾವು ಟೋಟಲ್ ಆಗಿ 9 ಬಣ್ಣಗಳನ್ನ ಉಪಯೋಗಿಸ್ತೀವಿ. ಯಾವ್ದ್ಯಾವ್ದು ಅಂತಂದ್ರೆ purple, blue, dark blue, sky blue, pink, orange, yellow, green, red ಮತ್ತು ಬ್ಲ್ಯಾಕ್. ಟೋಟಲ್ ಆಗಿ ಎಷ್ಟು ಬಣ್ಣಗಳನ್ನ ಉಪಯೋಗಿಸ್ತೀವಿ ಅಂದರೆ 9 ಬಣ್ಣಗಳು. ಯಾವ್ದ್ಯಾವ್ದು ಅಂತಂದರೆ ಪರ್ಪಲ್ ನೇರಳೆ ಬಣ್ಣ, ಡಾರ್ಕ್ ಬ್ಲೂ ಗಾಢ ನೀಲಿ, ಸ್ಕೈ ಬ್ಲೂ ತಿಳಿ ನೀಲಿ, ಡಾರ್ಕ್ ಗ್ರೀನ್ ಗಾಢ ಹಸಿರು ಬಣ್ಣ, ಮತ್ತು ಹಳದಿ ಬಣ್ಣ, ಕಿತ್ತಳೆ ಬಣ್ಣ ಆರೆಂಜ್ ಆ್ಯಂಡ್ ಪಿಂಕ್ ಗುಲಾಬಿ ಬಣ್ಣ, ಡಾರ್ಕ್ ಪಿಂಕ್, ಅನಂತರ ರೆಡ್ ಕೆಂಪು ಬಣ್ಣ ಮತ್ತು ಕಪ್ಪು ಬಣ್ಣ. ಈ 9 ಬಣ್ಣಗಳನ್ನ ನಾವು ಉಪಯೋಗಿಸಿ ಟ್ರೀಟ್ಮೆಂಟು ಮಾಡ್ತೀವಿ. ಸೊ ಈ ಬಣ್ಣಗಳಿಂದ ಯಾವ್ಯಾವ ರೀತಿ ಕಾಯಿಲೆಗಳು ಗುಣಪಡಿಸ್ಬೋದು ಅನ್ನೋದು ನಿಮಗೆ ಅನುಮಾನ ಇರ್ಬೋದು. ಎಲ್ಲ ರೀತಿಯ ಕಾಯಿಲೆಗಳು ಇದರಲ್ಲಿ ನೀವು ಗುಣಪಡಿಸ್ಬೋದು. ಮುಖ್ಯವಾಗಿ ಡಯಾಬಿಟಿಸ್ ಇನ್ಸುಲಿನ್ ತಗೊಳ್ತಾ ಇರೋರು ಇರ್ಬೋದು ಅಥವಾ ಔಷಧಿ ತಗೊಳ್ತಾ ಇರೋರು ಇರ್ಬೋದು. ಅದು ಸಹ ನಿಮಗೆ ಈ ಬಣ್ಣಗಳನ್ನ ಉಪಯೋಗಿಸಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಿರ ನೀವು ಡಯಾಬಿಟಿಸ್ನ ಕಂಟ್ರೋಲ್ ಮಾಡ್ಬೋದು, ವಾಸಿ ಸಹ ಮಾಡಬಹುದು. ಆದರೆ ಅದು ನಿಮ್ಮ ಬಾಡಿ ನೇಚರ್ ಮೇಲೆ ಡಿಪೆಂಡ್ ಆಗತ್ತೆ. ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದ ಚಿಕಿತ್ಸೆ ಇರುತ್ತೆ. ಹಾಗೆ ಮಂಡಿ ನೋವು, ಬೆನ್ನೋವು, ಸೊಂಟ ನೋವು, ಕಾಲು ನೋವು, ಭುಜ ನೋವು, ಈ ಎಲ್ಲ ರೀತಿ ನೋವುಗಳಿಗೆ ಇದು ಒಂದು ರೀತಿಯಾದ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಇದ್ದಂಗೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಿರ ನೀವು ಈ ಬಣ್ಣ ಹಚ್ಚೋದ್ರಿಂದ ಆ ನೋವಿಂದ ಮುಕ್ತಿ ಹೊಂದಬಹುದು. ಸೊ BP ಸಹ ಇದರಿಂದ ನಾವು ಗುಣಪಡಿಸ್ಬೋದು. ನಿಮ್ಮ stress ಅದನ್ನು ಸಹ ಗುಣಪಡಿಸ್ಬೋದು. ಫ್ರೋಸನ್ ಶೋಲ್ಡರ್ಸ್, ಟ್ಯೂಮರ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು. ಆದರೆ ಅದಕ್ಕೆ ಅದರದ್ದೇ ಆದ ಕೆಲವು ಗುಣಲಕ್ಷಣಗಳಿರುತ್ತೆ. ಕೆಲವು ವ್ಯಕ್ತಿಗಳ ಅವರ ದೇಹದ ಅನುಗುಣವಾಗಿ ಆ ಬಣ್ಣ ಪರ್ಟಿಕ್ಯುಲರ್ ಆಗಿ ಒಂದು ಪಾಯಿಂಟ್ಗೆ ನಾವು ಹಾಕಬೇಕಾಗತ್ತೆ. ಹಾಗಾಗಿ ಅದು ಅಂಥ ಸಿವಿಯರ್ ಕೇಸಸ್ ಇದ್ದಾಗ ನೀವು ಯಾರನ್ನ ಕನ್ಸಲ್ಟ್ ಮಾಡಿ ನೀವು ಹಾಕ್ಕೊಳ್ಳೋದು ಉತ್ತಮ. ಈ ರೀತಿ ಯಾವುದು ಆಗಲ್ಲ ಅನ್ನೋ ಹಾಗಿಲ್ಲ. ನೋವಿದೆ ಅಂತಂತಂದ್ರೆ ನೀವು ನಾ ಹೇಳ್ದಂಗೆ ಕಲರು ಯಾವ್ದು ಬೇಕಾದ್ರೂ ನೀವು ಉಪಯೋಗಿಸ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಬೆಸ್ಟ್ ಎಕ್ಸಾಂಪಲ್ಲು ಅಂತಂದ್ರೆ ಮಂಡಿ ನೋವು ಯಾವುದು ಬೇಡ, ಬರೀ ನಾನು ಹಿಂದಿನದ್ರಲ್ಲೇ ತೋರಿಸಿದ್ದೆ, ಬ್ಲ್ಯಾಕು ಈ ಎರಡೂ ಫಿಂಗರ್ನ ಈ ಬೆರಳುಗಳಿಗೆ ನೀವು ಹಾಕ್ಬೋದು ಅಂತ ನಾನು ಹಿಂದಿನ ವಿಡಿಯೋಲಿ ತೋರಿಸಿದ್ದೆ. ಅದೇ ರೀತಿ ಆಕಾಶ ಮತ್ತು ವಾಯು, ನಿಮಗೆ ವಾಯು ದೇಹದಲ್ಲಿ ವಾತದ ಕಾರಣದಿಂದ ಏನಾನ ನೋವು ಉಂಟಾಗಿದ್ರೆ ಆಕಾಶ ತತ್ವದ ಕಾಲಿನ ಭಾಗಕ್ಕೆ ಆಕಾಶ ಬಣ್ಣ, ಅದೇ ರೀತಿ ಆ ವಾಯು ತತ್ವದ ಕಾಲಿನ ಭಾಗಕ್ಕೆ ತಿಳಿ ನೀಲಿ ಬಣ್ಣನ ಹಾಕಿದ್ರೆ ನಿಮ್ಮ ಕಾಲು ನೋವು ಕಡಿಮೆ ಆಗೋಗುತ್ತೆ. ಬಹಳಷ್ಟು ನೋವುಗಳಿಗೆ ಮೂಲ ಕಾರಣ ಬಂದು ವಾತ. ವಾತ ಪ್ರಕೋಪ ನಮ್ಮ ದೇಹದಲ್ಲಿ ಹೆಚ್ಚಾದಾಗ ನೋವು ಕಾಣಿಸ್ಕೊಳ್ಳುತ್ತೆ. ಆ ನೋವು ಒಂದು ಕಡೆ ಇರಲ್ಲ, ಒಂದಿನ ಇಲ್ಲಿರುತ್ತೆ, ಒಂದಿನ ಸ್ವಲ್ಪ ಕೆಳಗೆ ಮೂವ್ ಆಗ್ತಾ ಇರುತ್ತೆ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಇರುತ್ತೆ. ಅಂತ ಸಂದರ್ಭದಲ್ಲಿ ಆ ನೋವಿಗೆ ಮೂಲ ಕಾರಣ ಬಂದು ವಾತ. ಆಗ ನೀವು ಈ ಎರಡು ಫಿಂಗರ್ಗೆ ಟ್ರೀಟ್ ಮಾಡ್ಬೋದು. ಆಕಾಶ ತತ್ವ ಏನಕ್ಕೆ ಕೊಡ್ತೀವಿ ಅಂತಂದ್ರೆ, ಆಕಾಶ ಅಂದ್ರೆ ಸ್ಪೇಸ್, ನಿಮಗೆಲ್ರಿಗೂ ತಿಳಿದು. ಅದು ಆ ನೋವಿನ ಜಾಗ ಸ್ಪೇಸ್ನ ಕ್ಲಿಯರ್ ಮಾಡುತ್ತೆ, ವಾಯು ಸರಿಯಾಗಿ ಅಲ್ಲಿ ಸಂಚಾರ ಮಾಡೋದಕ್ಕೆ. ವಾಯು ಸಂಚಾರ ಕಡಿಮೆ ಆದಾಗ ಆ ಜಾಗದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಆಕಾಶ ತತ್ವ ಕೊಟ್ಟಾಗ ವಾಯು ಸುಲಭವಾಗಿ ಸಂಚಾರ ಮಾಡೋದಕ್ಕೆ ಅದು ಜಾಗ ಮಾಡ್ಕೊಳ್ಳುತ್ತೆ. ಹಾಗಾಗಿ ಆಕಾಶ ತತ್ವ, ವಾಯು ತತ್ವ ಎರಡೂ ತತ್ವಗಳನ್ನ ನಾವು ಟ್ರೀಟ್ ಮಾಡ್ಬೇಕಾಗತ್ತೆ. ಇದ್ರ ಜೊತೆಗೆ ವಾತ ಪ್ರಕೋಪ ಹೆಚ್ಚಾಗಿರೋರು ನೋವು ಅಂತ ಹೇಳ್ತಾ ಇರ್ತೀರಲ್ಲ, ನೀವು ಬರೀ ಬಣ್ಣ ಹಚ್ಕೊಳ್ಳೋದು ಒಂದ್ರಿಂದಾನೇ ಅದು ವಾಸಿಯಾಗಲ್ಲ. ಅದ್ರ ಜೊತೆಗೆ ನೀವು ಕೆಲವೊಂದು ಆಹಾರ ಪದ್ಧತಿಗಳನ್ನು ಬದಲಾಯಿಸ್ಕೊಳ್ಬೇಕಾಗತ್ತೆ. ಆಲೂಗಡ್ಡೆ, ಬದನೆಕಾಯಿ, ತೊಗರಿಬೇಳೆ ಇಂಥ ವಾಯು ಪ್ರಕೋಪಗಳು ಹೆಚ್ಚು ಮಾಡುವಂಥ ಆಹಾರಗಳು, ಕಾಳುಗಳಿರ್ಬೋದು, ಉದ್ದಿನಬೇಳೆ, ಕಡಲೆಬೇಳೆ ಇಂಥ ಆಹಾರಗಳನ್ನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ಪೂರ್ತಿಯಾಗಿ ನಿಲ್ಲಿಸಿ ತೊಗರಿಬೇಳೆ ಬದಲು ಹೆಸರುಬೇಳೆ ಉಪಯೋಗಿಸೋದು ತುಂಬ ಉತ್ತಮ. ಸೊ ಹಾಗಾಗಿ ಮುಖ್ಯವಾಗಿ ಹೇಳೋದೇನು ಅಂತಂದ್ರೆ, ಈ ಬಣ್ಣಗಳ ಚಿಕಿತ್ಸೆ ಜೊತೆಗೆ ನೀವು ಆಹಾರ ಪದ್ಧತಿ ಮತ್ತೆ ನಿಮ್ಮ ಜೀವನ ಶೈಲಿನಲ್ಲೂ ಸ್ವಲ್ಪ ಚೇಂಜಸ್ ಮಾಡಿಕೊಂಡಾಗ ನಿಮಗೆ ಎಫೆಕ್ಟು ಅಥವಾ ರಿಸಲ್ಟ್ ಅಂತ ನಾವೇನು ಹೇಳ್ತೀವಿ ಬಹಳ ಬೇಗ ಬರುತ್ತೆ, ಅದು ಬಹಳ ದೀರ್ಘಕಾಲ ಉಳಿಯತ್ತೆ. ಹಾಗಾಗಿ ಹೇಳೋದೇನಂತಂದ್ರೆ, ನಮ್ಮ ಈಗಿನ ಜನ್ರೇಷನ್ನಲ್ಲಿ ಬಹಳಷ್ಟು ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೋತಾ ಇದೆ. ಈ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಮೂಲ ಕಾರಣ ನಮ್ಮ ಲೈಫ್ ಸ್ಟೈಲ್, ನಮ್ಮ ದಿನಚರಿ. ನಮ್ಮ ದಿನಚರಿ, ನಮ್ಮ ಆಹಾರ ಪದ್ಧತಿ ಎರಡೂ ನಾವು ಬದಲಾಯಿಸ್ಕೊಂಡಾಗ ನಮ್ಮ ದೇಹದಲ್ಲಿ ಒಂದು ಸಮತೋಲನ ಬರುತ್ತೆ, ಕಾಯಿಲೆಗಳು ಕಡಿಮೆ ಆಗತ್ತೆ. So always maintain good life style. ಈಗ ಮತ್ತೊಂದು ಪ್ರಮುಖವಾದ ಅಂಶ ಏನು ಅಂತಂದ್ರೆ, ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ ಅನುಮಾನ ಇರ್ಬೋದು ಯಾವ ಥರ ಕಲರ್ಸ್ ಉಪಯೋಗಿಸ್ಬೇಕು ಏನು ಅಂತ. ಯಾವಾಗಲೂ ವಾಟರ್ ಬೇಸ್ಡ್ ಕಲರ್ ಪೆನ್ಗಳನ್ನೇ ಉಪಯೋಗಿಸ್ಬೇಕು. ಕೆಮಿಕಲ್ಲು, ಆಯಿಲ್ ಬೇಸು, ಆಯಿಲ್ ಪೇಸ್ಟಲ್ಸು ಇದೆಲ್ಲ ಬರುತ್ತೆ, ಅದು ಯಾವುದನ್ನು ಬಳಸೋ ಹಾಗಿಲ್ಲ. Water based colour sketch pens ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ, ಅದನ್ನೇ ಉಪಯೋಗಿಸ್ಬೇಕು. ಮತ್ತು ಎಷ್ಟು ಹೊತ್ತು ಹಚ್ಕೋಬೇಕು ಅಂತಂದರೆ ಮಿನಿಮಮ್ 8ರಿಂದ 10 ಅವರ್.
ಮಿನಿಮಮ್ 8 to 10 hours ನಾವು ಹಚ್ಚಿರ್ಬೇಕಾಗತ್ತೆ. ಇನ್ನೊಂದು, ಇದು ಹಚ್ಚಿದಾಗ ಕೈ ತೊಳ್ಕೊಬೋದಾ? ಇಲ್ಲ, ನೀರು ಬೀಳಬಾರ್ದು. ನೀರು ಬಿದ್ದರೆ ನಿಮಗೆ ಬಣ್ಣ ಹಾಗೆ ಉಳಿದಿರ್ಬೋದು, ಬಟ್ ಅದರದ ಎಫೆಕ್ಟು ಹೊರಟೋಗಿರತ್ತೆ. ಆಮೇಲೆ ನೀವು ಇದನ್ನ ಆದಷ್ಟು ಸೂರ್ಯ ಬೆಳಕು ಬೀಳೋ ಹಂಗಿದ್ರೆ ತುಂಬಾ ಉತ್ತಮ, ರಿಸಲ್ಟು ತುಂಬಾ ಬೇಗ ಬರುತ್ತೆ. ಆಗಲ್ಲ ಹೊರಗಡೆ ಓಡಾಡಬೇಕು, ಕೈಯಲ್ಲಿ ಒಂಥರ ಕಾಣತ್ತೆ, ಆ ಥರ ಏನಾನ ಸಮಸ್ಯೆ ಇದ್ದಾಗ ರಾತ್ರಿ ಹಚ್ಕೊಂಡು ಬೆಳಗ್ಗೆವರೆಗೂ ಬಿಟ್ಟು ಬೆಳಗ್ಗೆ ಎದ್ದು ನೀವು ಕೈ ತೊಳ್ಕೊಬೋದು, ಅದೇನು ತೊಂದರೆ ಇಲ್ಲ. ತುಂಬ ಹೈ ಎಫೆಕ್ಟ್ ಬೇಕು, ತುಂಬ ಇದೆ ಅಂತಂತಂದಾಗ ನೀವು ಸೂರ್ಯನ ಬೆಳಕು ಬಿದ್ದರೆ ತುಂಬ ಉತ್ತಮ. ಅದು ಸಾಧ್ಯ ಇಲ್ಲ ಅಂದ ಪಕ್ಷದಲ್ಲಿ ರಾತ್ರಿ ಹೊತ್ತು ಹಚ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ವೀಕ್ಷಕರೇ, ನಾವು ಮುಂದಿನ ಸಂಚಿಕೆಯಲ್ಲಿ ಇವತ್ತು ಏನೇನು ತಿಳ್ಕೊಂಡಿದ್ದೀವಿ, ಬಣ್ಣಗಳು ಯಾವ್ಯಾವ ಬೆರಳಿಗೆ ಏನೇನು ತತ್ವ, ಯಾವ್ಯಾವ ಬಣ್ಣಗಳು, ಟೋನಿಫಿಕೇಶನ್ ಕಲರ್ ಯಾವುದು, ಸೆಡೇಷನ್ ಕಲರ್ ಯಾವುದು, ಇವೆಲ್ಲ ಇವತ್ತು ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಪರ್ಟಿಕ್ಯುಲರ್ ಡಿಸೀಸ್, ಮುಖ್ಯವಾದ ಒಂದು ಪರ್ಟಿಕ್ಯುಲರ್ ಕಾಯಿಲೆ ಬಗ್ಗೆ, ಫಾರ್ ಎಕ್ಸಾಂಪಲ್ PCOD ಇರ್ಬೋದು, ನೀ ಪೇಯ್ನ್ ಇರ್ಬೋದು, ಅಥವಾ ಥೈರಾಯ್ಡ್ ಇರ್ಬೋದು, ಈ ರೀತಿ ಪರ್ಟಿಕ್ಯುಲರ್ ಕಾಯಿಲೆಗಳ ಬಗ್ಗೆ ಯಾವ ರೀತಿ ಚಿಕಿತ್ಸೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಧನ್ಯವಾದಗಳು.